ಗಂಡು ಮಗನ ಯಾಕಡೆದೆ ನನ್ನವ್ವ, ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ, ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಗಂಡು ಮಗನ ಯಾಕಡೆದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಹತ್ತಾರು ದೇವರಿಗೆ ನೂರಾರು ಹರಕೆ ಕಟ್ಟಿ ಪಡೆದೇನಿ ತಾಯೆಂಬ ಹಿರಿದಾದ ಹಣೆಯ ಪಟ್ಟಿ. ಹತ್ತಾರು ದೇವರಿಗೆ ನೂರಾರು ಹರಕೆ ಕಟ್ಟಿ ಪಡೆದೇನಿ ತಾಯೆಂಬ ಹಿರಿದಾದ ಹಣೆಯ ಪಟ್ಟಿ. ಆ ವೇಳೆಗೆ ವಿಧಿ ನಿನ್ನ ಮಾಡಿತು ವಿಧವೆ, ಆ ವೇಳೆಗೆ ವಿಧಿ ನಿನ್ನ ಮಾಡಿತು ವಿಧವೆ. ಒಂಟಿಯಾದೆ ಬಾಳಲ್ಲಿ ವಿಧಿಯಾಟವು ಇದುವೇ, ಒಂಟಿಯಾದೆ ಬಾಳಲ್ಲಿ ವಿಧಿಯಾಟವು ಇದುವೇ. ಗಂಡು ಮಗನ ಯಾಕಡೆದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಒಪ್ಪದಿಂದ ಸಾಕಿದೆ ನೀ ಅಪ್ಪನಿಲ್ಲದ ಮಗನ, ಕಷ್ಟ ಸುಖ ಬಾರದಂಗೆ ಕಷ್ಟದಿಂದ ವನ. ಒಪ್ಪದಿಂದ ಸಾಕಿದೆ ನೀ ಅಪ್ಪನಿಲ್ಲದ ಮಗನ, ಕಷ್ಟ ಸುಖ ಬಾರದಂಗೆ ಕಷ್ಟದಿಂದ ವನ. ಅವ್ವ ಎಂದು ಕರೆದಾಗ ಮುದ್ದಿಸಿದೆ ನೀನು, ಅವ್ವ ಎಂದು ಕರೆದಾಗ ಮುದ್ದಿಸಿದೆ ನೀನು.
ಮಗ ಬೈ ಆಲಿಸಿದೆ ಅದನು, ಕೀಳಾಗಿ ಮಗ ಬೈ ಆಲಿಸಿದೆ ಅದನು. ಗಂಡು ಮಗನ ಯಾಕಡೆದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೀಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ನಿನ್ನೆ ಬಂದ ಹೆಂಡ್ತಿ ಮಾತು ಮಗನಿಗೆ ಹೆಚ್ಚಾಯ್ತು, ತುತ್ತು ಕೊಟ್ಟ ತಾಯಿ ನಿನ್ನ ಮಾತೆ ವಿಷವಾಯ್ತು. ನಿನ್ನೆ ಬಂದ ಹೆಂಡ್ತಿ ಮಾತು ಮಗನಿಗೆ ಹೆಚ್ಚಾಯ್ತು, ತುತ್ತು ಕೊಟ್ಟ ತಾಯಿ ನಿನ್ನ ಮಾತೆ ವಿಷವಾಯ್ತು. ತುತ್ತು ಕೂಳಿಗೂ ಮಗನ ಗೊಗರೆ ಒಗತಿಯಾಯಿತು, ತುತ್ತು ಕೂಳಿಗೂ ಮಗನ ಗೊಗರೆ ಒಗತಿಯಾಯಿತು. ಹೆತ್ತವ್ವ ನಿನ್ನ ಬದುಕು ಭಿಕ್ಷುಕಿ ಪಾಲಾಯ್ತು, ನೀ ಕಂಡ ಕನಸೆಲ್ಲ ಕನಸಾಗಿ ಮಣ್ಣಾಯ್ತು, ನೀ ಕಂಡ ಕನಸೆಲ್ಲ ಕನಸಾಗಿ ಮಣ್ಣಾಯ್ತು. ಗಂಡು ಮಗನ ಯಾಕಡೆದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ.